ವರ್ಷ ನಮಗೆ ವಿಶ್ವಾಸ ಇದೆ ಈ ಜಿಲ್ಲೆ ಜನರಿಗೆ ವಿಶ್ವಾಸ ಇದೆ ಈ ರಾಜ್ಯದ ಜನರಿಗೆ ವಿಶ್ವಾಸ ಇದೆ ನಮ್ಮ ಬಡವರಿಗೆ ಒಂದು ಪೈಸನು ಕೂಡ ಕಮಿಷನ್ ಕೊಡ್ತಕ್ಕಂಥದ್ದು ಕಮಿಷನ್ ಇವಾಗ ಮುಗ್ದೋಯ್ತು ಇವತ್ತೇನಿದ್ರು ನಿಮ್ಮ ಜೋಬಿಗೆ ಸ್ಟ್ರೈಟ್ ಆಗಿ ದುಡ್ಡು ಬರತಕ್ಕಂತ ವ್ಯವಸ್ಥೆಯನ್ನ ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಹೇಳ್ಬೋದು ಯಾರು ಒಬ್ರು ಯಾರು ಕಮಿಷನ್ ಕೊಟ್ಟಿದ್ರೆ ಎತ್ರಿ ಅಂತ ಈ ಸರ್ಕಾರದ ವಿಶ್ವಾಸದ ನೀವು ಪಾಲ್ದ ಆಗಿದಿರಿ ಈ ಸರ್ಕಾರ ನಿಮ್ಮ ಕುಟುಂಬದಲ್ಲಿ ಸಹಕಾರ ಮಾಡ್ತಾ ಇದೆ ಅಂತ ಹೇಳಿ ಯಾರು ಶಕ್ತಿ ಯೋಜನೆ ಗೃಹ ಲಕ್ಷ್ಮಿ ಗೃಹ ಜ್ಯೋತಿ ಬಹಳ ಸಂತೋಷ ಧನ್ಯವಾದಗಳು ಈ ವಿಶ್ವಾಸ ಇಟ್ಕೊಳ್ಳಿ ನಾನು ಹೇಳ್ದೆ ಈ ಸರ್ಕಾರ ಹೆತ್ತಿರೋರು ನೀವು ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀವಿ ಮುಂದಿನಗಳಲ್ಲಿ ರಕ್ಷೆ ಮಾಡಿ ಇನ್ನೂ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನೀವು ಹೆಣ್ಮಕ್ಳು ತಾಯಿ ಎಂದರು ನಮ್ಮ ಸೋದರಿ ಎಲ್ಲರೂ ನೀವು ಮಾಡ್ತೀರಿ ಅಂತಕ್ಕಂಥದ್ದು ವಿಶ್ವಾಸದ ಮೂಲಕ ಮತ್ತೆ ನಿಮ್ಮ ಮನೆಗೆ ಬರ್ತೀವಿ ವಿಶ್ವಾಸವನ್ನು ತಗೊಂಡು ಅಂತಕ್ಕಂಥದ್ದನ್ನು ಈ ವೇದಿಕೆ ಮೂಲಕ ಹೇಳಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ